ನಮಸ್ಕಾರ ಸ್ನೇಹಿತರೆ, ಶರೀನಾ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ರಾತ್ರಿ ನಿದ್ರೆಯಿಂದ ಅಚಾನಕ್ ಎಚ್ಚರವಾದಾಗ ಒಮ್ಮೆಲೆ ಎದ್ದು ಕುಳಿತುಕೊಳ್ಳುವುದು ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು. ವಿಶೇಷವಾಗಿ ಹಿರಿಯರು, ರಕ್ತದ ಒತ್ತಡ, ಶುಗರ್, ಹೃದಯ ಸಮಸ್ಯೆ ಇರುವವರು ತುಂಬ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಯಾಕೆ ನಾವು ಒಮ್ಮೆಲೆ ಕುಳಿತುಕೊಳ್ಳಬಾರದು? ಯಾಕೆಂದರೆ ರಕ್ತದ ಒತ್ತಡ ಏಕಾಏಕಿ ಬದಲಾಗುತ್ತದೆ. ಮಲಗಿದ ಸ್ಥಿತಿಯಿಂದ ನೇರವಾಗಿ ಕುಳಿತುಕೊಂಡರೆ ರಕ್ತ ಕೆಳಭಾಗಕ್ಕೆ ಹರಿದು ತಲೆಗೆ ಕಡಿಮೆ ರಕ್ತ ತಲುಪಬಹುದು. ಇದರಿಂದಾಗಿ ತಲೆ ಸುತ್ತು ಬರುತ್ತದೆ ಮತ್ತು ಕಣ್ಣು ಕತ್ತಲಾಗುತ್ತದೆ. ಒಮ್ಮೆಲೆ ಎದ್ದರೆ ಹೃದಯಕ್ಕೆ ಅಚಾನಕ್ ಕೆಲಸ ಹೆಚ್ಚಾಗುತ್ತದೆ. ಹೃದಯ ಸಮಸ್ಯೆ ಇರುವವರಿಗೆ ಇದು ಹೆಚ್ಚು ಅಪಾಯಕಾರಿಯಾಗಿದೆ. ಚಳಿಗಾಲದಲ್ಲಿ ಅಪಾಯ ಹೆಚ್ಚು. ಯಾಕೆಂದರೆ ಚಳಿಗಾಲ ಚಳಿಗಾಲದಲ್ಲಿ ರಕ್ತನಾಳಗಳು ಕುಗ್ಗುತ್ತವೆ. ಅದರಿಂದ ರಕ್ತದ ಒತ್ತಡದ ಬದಲಾವಣೆ ಹೆಚ್ಚು ಆಗುತ್ತದೆ ಮತ್ತು ತಲೆ ಸುತ್ತಿನಿಂದ ನೆಲಕ್ಕೆ ಬೀಳುವ ಅಪಾಯವೂ ಕೂಡ ಹೆಚ್ಚಾಗುತ್ತದೆ. ಹಾಗಾದರೆ ನಾವು ಪಾಲಿಸಬೇಕಾದ ಕ್ರಮ ಏನು? ಮೊದಲು ಹಾಸಿಗೆಯಲ್ಲಿ ಒಂದರಿಂದ ಎರಡು ನಿಮಿಷ ಶಾಂತವಾಗಿ ಮಲಗಿರಿ. ನಂತರ ನಿಧಾನವಾಗಿ ಪಕ್ಕಕ್ಕೆ ತಿರುಗಿರಿ. ನಂತರ ನಿಧಾನವಾಗಿ ಕುಳಿತುಕೊಳ್ಳಿ. ತಲೆಸುತ್ತು ಇಲ್ಲವೆಂದು ಖಚಿತವಾದ ಮೇಲೆ ಮಾತ್ರ ನಿಲ್ಲಿ ಅಥವಾ ನಡೆಯಲು ಪ್ರಾರಂಭಿಸಿ. ಯಾರು ಇದರ ಬಗ್ಗೆ ಹೆಚ್ಚು ಗಮನ ನೀಡಬೇಕು? ಯಾರೆಂದರೆ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ಬಿ ಪಿ ಸಮಸ್ಯೆ ಇರುವವರು, ಶುಗರ್ ಸಮಸ್ಯೆ ಇರುವವರು, ಹೃದಯ ಸಂಬಂಧಿ ರೋಗಿಗಳು, ರಾತ್ರಿ ಹೆಚ್ಚು ಬಾರಿ ಶೌಚಕ್ಕೆ ಎಚ್ಚರ ಆಗುವವರು. ಹಾಗಾದರೆ ಇದನ್ನು ತಡೆಯುವಂತಹ ಸಲಹೆಗಳು ಯಾವುದು? ಮಲಗುವ ಮೊದಲು ತುಂಬ ನೀರನ್ನು ಕುಡಿಯಬೇಡಿ. ಬೆಚ್ಚಗಿನ ಹಾಸಿಗೆ ಮತ್ತು ಬಟ್ಟೆಯನ್ನು ಬಳಸಿಕೊಳ್ಳಿ. ನಿಯಮಿತ ನಿದ್ರೆ ಸಮಯವನ್ನು ಪಾಲಿಸಿ. ರಾತ್ರಿ ಎದ್ದಾಗ ಲೈಟನ್ನು ನಿಧಾನವಾಗಿ ಆನ್ ಮಾಡಿ. ವೈದ್ಯರನ್ನು ಯಾವಾಗ ಭೇಟಿ ಮಾಡಬೇಕು? ಪ್ರತಿದಿನ ರಾತ್ರಿ ತಲೆಸುತ್ತು ಆಗುತ್ತಿದ್ದಲ್ಲಿ ಅಥವಾ ಒಮ್ಮೆಲೆ ಎದ್ದಾಗ ಮೂರ್ಛೆ ಬರುವಂತಿದ್ದರೆ ಮತ್ತು ಎದೆನೋವು ಅಥವಾ ಹೃದಯದ ಬಡಿತ ಜೋರಾಗಿದ್ದರೆ ನೀವು ಡಾಕ್ಟರನ್ನು ಭೇಟಿ ಮಾಡಬೇಕು. ರಾತ್ರಿ ನಿದ್ರೆಯಿಂದ ಎದ್ದು ಒಮ್ಮೆಲೆ ಕುಳಿತುಕೊಳ್ಳಬಾರದು. ನಿಧಾನವಾಗಿ ಎದ್ದರೆ ದೇಹಕ್ಕೆ ಹೊಂದಿಕೊಳ್ಳಲು ಸಮಯ ಸಿಗುತ್ತದೆ ಮತ್ತು ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ತಪ್ಪಿಸಬಹುದು. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ. ಧನ್ಯವಾದಗಳು.